ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಾಂತಿ ರಘುರಾಮ್ ಎಂಬತಕ್ಕಂಥವರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಕುಂಡಲಿನಿ ಶಕ್ತಿ ಜಾಗೃತಿಯ ಸಮಯದಲ್ಲಿ ಪ್ರಾರಂಭಿಕ ದಿನಗಳೇನಿರುತ್ತೆ, ಆ ಸಂದರ್ಭದಲ್ಲಿ ದೇಹದಲ್ಲಿ ನೋವು ಬಾಧೆಗಳಿರ್ತಾವೆ. ಆ ಎಷ್ಟು ದಿನಗಳವರೆಗೆ ಈ ಒಂದು ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ನೋವುಗಳಿರುತ್ತೆ, ಬಾಧೆಗಳಿರುತ್ತೆ, ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಕುಂಡಲಿನಿ ಶಕ್ತಿ ಪ್ರಾರಂಭದಲ್ಲಿ ದೇಹದಲ್ಲಿ ಆಗ್ತಕ್ಕಂತಹ ನೋವು ಬಾಧೆಗಳು ಎಷ್ಟು ದಿನಗಳವರೆಗೆ ಇರ್ತಾವೆ ಅಂತ ಹೇಳಿ ಇಲ್ಲಿ ಗಮನಿಸುವ ಕಾರ್ಯ ಒಂದು, ನಿಮ್ಮ ದೇಹ ಸ್ಥಿತಿ ಹೇಗಿದೆ, ನೀವು ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಆಚರಣೆಯನ್ನ ಮಾಡ್ತಾ ಇದ್ದೀರಿ ಅನ್ನೋದು ಪ್ರಥಮವಾಗಿ ಬೇಕಾಗುತ್ತೆ. ದೇಹ ಎಲ್ಲಿವರೆಗೆ ಗಟ್ಟಿ ಇರುತ್ತೋ, ದೇಹ ಗಟ್ಟಿ ಅಂದ್ರೆ ಈ ಶಾರೀರಿಕವಾಗಿ ನೀವು ದಷ್ಟಪುಷ್ಟವಾಗಿದ್ದೀರಿ ಅಂತ ಅಲ್ಲ, ದೇಹದಲ್ಲಿ ಶುದ್ಧತೆಯನ್ನ ಮಾಡ್ತಕ್ಕಂತಹ ತೂಕ ಅಂದ್ರೆ ಕರ್ಮಗಳು ಶುದ್ಧವಾಗಿದ್ರೆ, ಆಹಾರ ಸೇವನೆ ಏನು ಮಾಂಸ ಆಹಾರ ಇತ್ಯಾದಿ ಇದ್ದರೆ, ನಂತರದಲ್ಲಿ ಆಚರಣೆಗಳೇನಾದ್ರೂ ಕಲುಷಿತವಾಗಿದ್ದರೆ, ಈ ಪಾನೀಯಗಳು ಬೇರೆ ಬೇಡದ ಸೇವನೆ, ಡ್ರಗ್ಸ್ ಇತ್ಯಾದಿ, ಇಂಥವ್ರು ಕೂಡ ಕುಂಡಲಿನಿ ಶಕ್ತಿ ಜಾಗೃತಿಗೆ ಪ್ರಯತ್ನ ಮಾಡ್ತಾರೆ. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ದೇಹದಲ್ಲಿ ತೂಕ ಮತ್ತು ಬಲಾಢ್ಯತೆ ಎಂಬತಕ್ಕಂಥದ್ದಿರುತ್ತೆ. ಯಾವ ರೀತಿಯಾದಂಥ ತೂಕ ಶಕ್ತಿ ಬಗ್ಗೆ ನಾನು ಹೇಳ್ತಾ ಇಲ್ಲ. ಆ ಒಂದು ಸೆಲ್ಗಳಲ್ಲಿ ಉದಾಹರಣೆಗೆ ಈಗ ಒಂದು ಬಲ್ಪಲ್ಲಿ ತಗೊಳ್ಳಿ, ಆ ಬಲ್ಪಲ್ಲಿ ಇರ್ತಕ್ಕಂಥ ವಾಯುವನ್ನ ನೀವು ಗಮನಿಸಿದಾದಂತಹ ಪಕ್ಷದಲ್ಲಿ, ಬಲ್ಪಲ್ಲಿ ಇರ್ತಕ್ಕಂಥ ವಾಯುವನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ, ಬೆಳಕು ಬಂದಂತಹ ಪಕ್ಷದಲ್ಲಿ ಕೂಡ ಅದರದೇ ಒಂದು ರೂಪ. ಆದ್ರೆ ಒಂದು ಬಲೂನನ್ನ ತಗೊಳ್ಳಿ, ಆ ಬಲೂನಲ್ಲಿ ಇರ್ತಕ್ಕಂತಹ ವಾಯುವನ್ನ ನಾವು ತಗೊಳ್ಳೋದಾದ್ರೆ ಅದರ ರೂಪ ಒಂದೇ ರೀತಿ ಒಂದು ರೀತಿಯಾಗಿರುತ್ತೆ. ಬಲ್ಪಿನ ವಾಯು ಹಗುರವಾಗಿದ್ರೆ ಒಂದು ಬಲೂನಿನ ವಾಯು ತೂಕವಾಗಿರುತ್ತೆ. ಈಗ ತೂಕವಾಗಿರ್ತಕ್ಕಂಥದ್ದು ಅಂದ್ರೆ ಇಲ್ಲಿ ಮಲಿನತೆ ಎಂಬತಕ್ಕಂಥ ಪದ ಸರಿಯಾಗುತ್ತೆ. ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ದೇಹಗಳು ದೈವಿಕ ಆಚರಣೆಗಳನ್ನ ಮಾಡದೆ, ಧ್ಯಾನ ಇತ್ಯಾದಿಗಳನ್ನ ಕೂಡ ಮಾಡದೆ, ನೇರವಾಗಿ ನಾನು ಶುದ್ಧೀಕರಣವನ್ನ ಮಾಡ್ಕೋತೀನಿ ಅಂತ ಬಂದಂತಹ ಪಕ್ಷದಲ್ಲಿ ಆ ದೇಹದಲ್ಲಿ ಹಲವು ರೀತಿಯಾದಂಥ ಸಮಸ್ಯೆಗಳು ಉಂಟಾಗ್ತಾ, ಅಡಿಯಿಂದ ಮುಡಿಯವರೆಗೂ ಅಂದ್ರೆ ತಲೆ ಕೂದಲಿನಿಂದ ಹಿಡಿದು ಕಾಲಿನ ಉಗುರಿನ ತುದಿಯವರೆಗೂ ಕೂಡ ಕ್ಲೀನ್ ಆಗುತ್ತೆ. ಕೂದಲುಗಳು ಸೀಳ್ ಬಿಡ್ತಕ್ಕಂಥದ್ದು, ಉಗುರು ಕೂಡ ಒಡೆದೋಗ್ತಕ್ಕಂಥದ್ದು, ಸೀಳ್ ಬಿಡ್ತಕ್ಕಂಥದ್ದು, ಮೂಳೆ ಕೂಡ ವೀಕ್ ಆಗ್ತಕ್ಕಂಥದ್ದು, ಚರ್ಮ ಕೂಡ ಶುಷ್ಕವಾಗ್ತಕ್ಕಂಥದ್ದು, ಕಣ್ಣಿನ ಈ ಒಂದು ರೆಕ್ಕೆ, ಈ ಕಣ್ಣಿನ ಈ ಕೂದಲುಗಳೇನಿದ್ದ, ಹುಬ್ಬುಗಳೇನಿದ್ದ, ಪ್ರತಿಯೊಂದು ಕಣ್ಣಿನ ರೆಪ್ಪೆ ಅಂತ ಕರೀತಾರೆ. ಆ ಒಂದು ರೆಪ್ಪೆಯೂ ಸಹ ತಲೆ ಕೂದಲು ಶುಷ್ಕವಾಗುವಂತೆ ಶುಷ್ಕವಾಗುತ್ತೆ. ಅಂದ್ರೆ ಪೂರ್ಣ ದೇಹ ಏನಿದೆ, ತಲೆ ಕೂದಲಿನಿಂದ ಹಿಡಿದು ಕಾಲಿನ ಉಗುರಿನ ತುದಿವರೆಗೂ, ಅಂದ್ರೆ ಪೂರ್ಣ ದೇಹ, ಚರ್ಮ, ರಕ್ತ, ಮಾಂಸ, ಮಜ್ಜ, ಮೂಳೆ ಪ್ರತಿಯೊಂದು ಕೂಡ ಶುದ್ಧೀಕರಣ ಆಗಲು ಪ್ರಾರಂಭ ಆಗುತ್ತೆ. ಯಾವಾಗ ಈ ಶುದ್ಧೀಕರಣ ಪ್ರಾರಂಭ ಆಗುತ್ತೆ, ದೇಹದಲ್ಲಿ ನೋವಾಗುತ್ತೆ, ಸಂಕಟಗಳಾಗ್ತಾವೆ, ಬಾಧೆಗಳಾಗ್ತಾವೆ, ಶಕ್ತಿ ಇರೋದಿಲ್ಲ, ಶಕ್ತಿ ಒಂದ್ ರೀತಿಯಾಗಿ ವೀಕ್ ಆದಂತೆ ಆಗ್ತಕ್ಕಂಥದ್ದು, ಆ ಪ್ರಾಬಲ್ಯವಾದಂತಹ ಕೆಲಸಗಳನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಗಟ್ಟಿ ಕೆಲಸಗಳನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಜೀವಕ್ಕೆ. ಆ ಸಂದರ್ಭದಲ್ಲಿ ಶ್ರಮ ಅನ್ಸುತ್ತೆ ಆ ಜೀವಕ್ಕೆ. ಒಂದ್ ರೀತಿಯಾಗಿ ಈ ಜೀವನ ಹೇಗೋ ಒಂದ್ ರೀತಿಯಾಗಿ ಸ್ಥಾನ ಪಲ್ಲಟ ಆಗ್ಬಿಟ್ಟಿದೆ ಎಂತಕ್ಕಂಥದ್ದು ದೇಹ ಸ್ಥಿತಿಯಲ್ಲಿ, ಬುದ್ಧಿ ಸ್ಥಿತಿಯಲ್ಲಿ, ಜೀವನ ಸ್ಥಿತಿಯಲ್ಲಿ ತದ್ವಿರುದ್ಧವಾಗಿ ಬದಲಾವಣೆ. ಜನರಲ್ ಆಗಿ ಜೀವನ ಮಾಡ್ತಕ್ಕಂಥದ್ದು ಬೇರೆ, ಆದ್ರೆ ಇದು ಆಧ್ಯಾತ್ಮಿಕಕ್ಕೆ ಪರಿವರ್ತನೆ ಆದಂತ ಪಕ್ಷದಲ್ಲಿ ಎಲ್ಲ ಸಂಪೂರ್ಣ ತದ್ವಿರುದ್ಧ. ಈಗ ಒಂದು ಕಾಯಿನ್ ಅನ್ನು ಮಡಚಿ ಹಾಕಿದಂತೆ ಸಂಪೂರ್ಣವಾಗಿ ತದ್ವಿರುದ್ಧ ಆಗ್ಬಿಡುತ್ತೆ. ಆ ರೀತಿಯಾದಂಥ ಸಂದರ್ಭದಲ್ಲಿ ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥವ್ರಿಗೆ ಏನಿರುತ್ತೆ, ಅವ್ರಿಗೆ ಕ್ಷಿಪ್ರಗತಿಯಲ್ಲಿ ಶುದ್ಧವಾಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಆದ್ರೆ ಭಕ್ತಿ ಆಚರಣೆಯನ್ನು ಕೂಡ ಮಾಡದೆ ನಾನು ಶುದ್ಧವಾಗ್ಬೇಕು ಎಂಬತಕ್ಕಂಥ ವಿಧಾನಕ್ಕೇನು ಧ್ಯಾನ ವಿಭಾಗಕ್ಕೆ ಸಾಕ್ತಾರೆ, ಅವ್ರಿಗೆ ಸಾಕಷ್ಟು ಕಷ್ಟಗಳು ಎದುರಾಗ್ತವೆ. ಅದನ್ನು ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ಸಮಯ ಹಿಡಿಯುತ್ತೆ, ಅಷ್ಟು ಸುಲಭವಾಗಿ ಆಗೋದಿಲ್ಲ. ಆ ರೀತಿಯಾಗಿ ದೇಹದಲ್ಲಿ ಮಲಿನತೆ, ಬುದ್ಧಿಯಲ್ಲಿ ಮಲಿನತೆ, ಆಚರಣೆಗಳಲ್ಲಿ ಮಲಿನತೆ ಇದ್ದಂತಹ ಪಕ್ಷದಲ್ಲಿ ಅನ್ಯಾತ್ಮಗಳು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ, ಈಗ ಎಷ್ಟು ಜನ ಧ್ಯಾನಾಭ್ಯಾಸವನ್ನು ಮಾಡ್ಲಿಕ್ಕೆ ಹೋಗಿ ಹಾಗೆ ಧ್ಯಾನಾಚರಣೆ ಮಾಡ್ತಾ ಅವರಿಗೆ ಸೊಂಟ ನಿಲ್ಲೋದಿಲ್ಲ, ಬೆನ್ನು ಮೂಳೆ ನಿಲ್ಲೋದಿಲ್ಲ, ಕುತ್ತಿಗೆ ನಿಲ್ಲೋದಿಲ್ಲ, ಬುದ್ಧಿ ಸರಿಯಾಗಿಲ್ಲ, ವಿಕಾರತೆಗಳು ಉಂಟಾಗಿದೆ, ಶರೀರದಲ್ಲಿ ರೋಗ ರುಜಿನಗಳು ಉಂಟಾಗಿದೆ, ಜೀವನದಲ್ಲಿ ವಿಫಲವಾಗಿದ್ದಾರೆ, ಇರ್ತಕ್ಕಂಥ ಕಾರ್ಯಗಳನ್ನು ಬಿಟ್ಟಿದ್ದಾರೆ, ವ್ಯವಹಾರ ಮಾಡ್ಲಿಕ್ಕೆ ಆಗುದಿಲ್ಲ, ವಿದ್ಯಾಭ್ಯಾಸ ಇಲ್ಲ, ಜಾಬ್ ಮಾಡ್ಲಿಕ್ಕೆ ಆಗುದಿಲ್ಲ, ಮನೆಯ ಕಾರ್ಯಗಳನ್ನು ಕೂಡ ಮಾಡ್ಲಿಕ್ಕೆ ಆಗುದ ರೀತಿಯಾಗಿ ಒಂದು ನಿಷ್ಪ್ರಯೋಜಕ ಸ್ಥಿತಿಯಲ್ಲಿ ಕೂಡ ಇರ್ತಾರೆ. ಅದೇ ಕಾರಣ ಏನು, ಸುರಕ್ಷತೆಯನ್ನ ಮಾಡಿಕೊಳ್ಳದೆ ದೀರ್ಘ ಅವಧಿಯವರೆಗೂ ಕೂಡ ಮೊದಮೊದಲು ಚೆನ್ನಾಗೇ ಇರುತ್ತೆ ಧ್ಯಾನಾಭ್ಯಾಸದಲ್ಲಿ, ಯಾವುದೂ ತೊಡಕಾಗುದಿಲ್ಲ ಯಾರಿಗಾದ್ರೂ ಅಷ್ಟೇ, ಭಕ್ತಿ ಆಚರಣೆ ಮಾಡೋರ್ಗೂ ಅಷ್ಟೇ, ಭಕ್ತಿ ಆಚರಣೆಯನ್ನು ಮಾಡದಿರ್ತಕ್ಕಂಥವ್ರಿಗೂ ಕೂಡ ಅಷ್ಟೇ, ಪ್ರಪ್ರಥಮವಾಗಿ ಏನಂತಹ ಬಾಧೆಗಳೇನು ಅಷ್ಟೊಂದ್ರ ಮಟ್ಟಿಗೆ ಆಗೋದಿಲ್ಲ. ಆದ್ರೆ ಸ್ವಲ್ಪ ದಿನಗಳು ಯಾವಾಗ ನಿಮ್ಗೆ ರನ್ನಿಂಗ್ ರೇಸ್ ನೀವು ಮಾಡ್ಕೋ ಅಭ್ಯಾಸ ಮಾಡ್ಕೊಂಡು ಮಾಡ್ಕೊಂಡು ಒಂದು ಆ ಒಂದು ಅದನ್ನೊಂದು ಹ್ಯಾಬಿಟ್ ಆಗಿ ಮಾಡ್ಕೊಂಡ್ರಿ, ವರ್ಕೌಟ್ಗೋಸ್ಕರ ಏನೋ ಒಂದು ಜಾಗಿಂಗ್ ಮಾಡ್ಕೋತಾ ಏನೋ ಒಂದು ಪ್ರಾರಂಭ ನೀವು ಮಾಡ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಪ್ರಾರಂಭಿಕ ಆಗೋವರೆಗೂ ಒಂದು ನಿಮ್ಗೆ ಕಲಿಕೆ ಆಗೋವರೆಗೂ ಕೂಡ ಅಷ್ಟೊಂದೇನು ಶ್ರಮ ಅನಿಸ್ಲಿಲ್ಲ, ಯಾಕೆಂದ್ರೆ ಕಲಿಬೇಕು ಅನ್ನೋ ಮನಸ್ಥಿತಿ ಇರುತ್ತೆ. ಕಲ್ತಾದ ನಂತರದಲ್ಲಿ ಮೂಳೆಗಳು ಸವಿಯೋದು, ಸುಸ್ತಾಗೋದು, ಎನರ್ಜಿ ಖರ್ಚಾಗೋದು ಗೊತ್ತಾಗ್ಬಿಟ್ಟಿರುತ್ತಲ್ವ. ಆ ಈ ರೀತಿಯಾಗಿ ಆಚರಣೆಗಳು ಕೂಡ ದೇಹದಲ್ಲಿ ಜರುಗ್ತವೆ. ಅದೇ ರೀತಿಯಾಗಿ ಈ ಒಂದು ದೇಹದಲ್ಲಿಯೂ ಕೂಡ ನಾವು ಪರಿವರ್ತನೆಗಳನ್ನ ನಾವು ನೋಡ್ಬೇಕಾಗುತ್ತೆ, ರಕ್ಷಣೆ ಇಲ್ಲದಿದ್ದಂತಹ ಪಕ್ಷದಲ್ಲಿ. ಅದಕ್ಕೋಸ್ಕರ ಕುಂಡಲಿನಿ ಶಕ್ತಿ ಜಾಗೃತಿ ಸಂದರ್ಭದಲ್ಲಿ ಉಂಟಾಗ್ತಕ್ಕಂಥ ಅನುಭವಗಳ ಬಗ್ಗೆ ವಿಸ್ತಾರವಾಗಿ ನಾನು ವಿಡಿಯೋ ಮಾಡಿದ್ದೆ ಮತ್ತು ಹೇಗೆ ಸುರಕ್ಷತೆಯನ್ನು ಮಾಡ್ಕೋಬೇಕು ಅಂತ ಕೂಡ ಮಾಡಿದ್ದೆ. ಆ ಸುರಕ್ಷತೆಯ ಜೊತೆಗೆ ಯಾರು ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಾ ಶುದ್ಧೀಕರಣವನ್ನ ಮಾಡ್ಕೋತಾರೆ, ಜೊತೆಗೆ ದೇಹ ಶುದ್ಧಿ ಮಾತ್ರ ಅಲ್ಲದೆ ಬುದ್ಧಿಯ ಶುದ್ಧಿ ಕೂಡ ಆಗ್ಬೇಕು, ಮಾತು ಶುದ್ಧಿ ಆಗ್ಬೇಕು, ಜೀವನ ಕೂಡ ಶುದ್ಧಿ ಆಗ್ಬೇಕು. ಅದಾಗತ್ತೆ. ನೀವು ಆಗ್ ಆಗೋದಿಲ್ಲ ಅಂದ್ರೂ ಕೂಡ ಅಂತ ಘಟನೆಗಳು ನಡೀತಾವೆ, ಅಂತ ಆಚರಣೆಗಳು ನಡೀತಾವೆ. ವರ್ಷ ಆಗಿರ್ಬೋದು, ಎರಡು ವರ್ಷ ಆಗಿರ್ಬೋದು, ಐದಾಗಿರ್ಬೋದು, ಹತ್ತು ವರ್ಷ ಆಗ್ಬೋದು, ನಡೀತಾವ ಘಟನೆಗಳು ನೈಜವಾಗಿ ನಡೀತಾ. ಆಗ ಅವಶ್ಯವಾಗಿ ದೇಹ ಶುದ್ಧೀಕರಣ, ಬುದ್ಧಿ ಶುದ್ಧೀಕರಣ, ಜೀವನದ ಶುದ್ಧೀಕರಣ, ಮಾತು ಶುದ್ಧೀಕರಣ ಅವಶ್ಯವಾಗಿ ಜರುಗುತ್ತಾವೆ, ಆಗ ಹಾಗೆ ಆಗ್ತಾ. ನೀವು ಆಧ್ಯಾತ್ಮಿಕದಲ್ಲಿ ಮುಂದುವರಿಯುವುದಾದಲ್ಲಿ, ನೀವು ಆಧ್ಯಾತ್ಮದಲ್ಲಿ ಮುಂದುವರಿಯುವುದೇ ಆದಲ್ಲಿ ಇಂಥ ಘಟನಾವಳಿಗಳು ಕೂಡ ನಿಮ್ಗೆ ಅವಶ್ಯವಾಗಿ ಜರುಗ್ತಾವೆ. ಈಗ ನೋವಿನ ವಿಚಾರಕ್ಕೆ ನಾವು ಬರೋದಾದ್ರೆ, ಯಾವಾಗ ನೀವು ಸುರಕ್ಷತೆಯನ್ನ ಮಾಡ್ಕೊಂಡ್ರಿ, ಹೊರಗಿನ ಆತ್ಮಗಳು ದಾಳಿ ಮಾಡಲು ಅವಕಾಶವನ್ನ ನೀಡಲಿಲ್ಲ, ಆ ಸಂದರ್ಭದಲ್ಲಿ ದೇಹದಲ್ಲಿ ಇರ್ತಕ್ಕಂತಹ ದೈವಿಕ ಆಚರಣೆ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಕ್ಷಿಪ್ರಗತಿಯಲ್ಲಿ ನೋವು ನಿವಾರಣೆ ಆಗ್ತಾ ರಕ್ಷಣೆಯನ್ನ ಮಾಡ್ಕೊಂಡ್ರೆ, ರಕ್ಷಣೆಯನ್ನ ಮಾಡ್ಕೊಳ್ಳಿಲ್ಲ ಅಂದ್ರೆ ಆತ್ಮಗಳು ಬರ್ತಾ ಅವುಗಳನ್ನ ತೆಗೆಯೋರ್ಗೆ ಅಥವಾ ಅವುಗಳನ್ನೆಲ್ಲ ಕ್ಲೀನ್ ಮಾಡೋರ್ಗೆ, ದೂರೀಕರಿಸುವವರೆಗೂ ಕೂಡ ಸಮಸ್ಯೆಗಳಾಗ್ತಾ ಇರುತ್ತೆ. ಅದು ಎಷ್ಟೆಷ್ಟು ದಿನ, ಎಷ್ಟು ತಿಂಗಳು, ಎಷ್ಟು ವರ್ಷ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ನೀವ್ ಹೇಗೆ ಕಾರ್ಯ ಮಾಡ್ತೀರಾ, ಅದ ಅಂತ ಸಮಸ್ಯೆಗಳನ್ನೆಲ್ಲ ಹೇಗ್ ನಿವಾರಣೆ ಮಾಡ್ಕೋತೀರಾ, ಏನ್ ಆಚರಣೆ ಮಾಡ್ತೀರಾ, ಅದೆಲ್ಲ ಮುಖ್ಯ ಆಗತ್ತೆ. ಅದರಿಂದ ಇಷ್ಟೇ ದಿನಗಳಿಗೆ ಹೀಗೆ ಹೋಗ್ಬಿಡುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಆಗೋದು ಇಲ್ಲ, ನಡೆಯೋದು ಇಲ್ಲ. ನೀವು ಆ ರೀತಿಯಾಗಿ ಗುರ್ತು ಮಾಡ್ಕೊಂಡ್ರೆ, ಪತ್ತೆ ಮಾಡ್ಕೊಂಡ್ರೆ ಇಂಥದ್ದು ದಾಳಿಯಾಗಿದೆ ಅಂತ, ಅಂತ ಸಂದರ್ಭದಲ್ಲಿ ನೀವು ಅದನ್ನು ಕ್ಷಿಪ್ರಗತಿಯಲ್ಲೂ ಕೂಡ ದೂರೀಕರಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಈಗ ನಿಮ್ಗೆ ಗೊತ್ತೇ ಆಗ್ಲಿಲ್ಲ ಇದು ಕುಂಡಲಿನಿ ಶಕ್ತಿ ಜಾಗೃತಿಗೆ ನೋವಾಗ್ತಾ ಇದೆ, ಬಾಧೆ ಆಗ್ತಾ ಇದೆ, ಯಾಕೆಂದ್ರೆ ಮೋಸನೇ ಮಾಡೋದು, ನಿಜ ಹೇಳೋದಿಲ್ಲ. ನಾನು ದೇವ್ರು ದೇವ್ರು ಅನ್ಕೊಂಡು ಅಥವಾ ಯಾವ್ದೋ ಒಂದು ಶಕ್ತಿ ಅನ್ಕೊಂಡು ಈಗ ನಾನು ಧ್ಯಾನ ಮಾಡ್ತಾ ಇದ್ನಲ್ಲ ಅದಕ್ಕೇನೋ ಬರ್ತಾ ಇದೆ ಅಂತ ಒಂದು ಭ್ರಮೆಗೆ ತಲುಪಿ ಇಂಥ ಸಂದರ್ಭದಲ್ಲಿ ದಾಳಿ ದಾಳಿ ಮಾಡ್ತಾರೆ. ಮನುಷ್ಯ ಯಾವಾಗ ಸಾಮಾನ್ಯವಾಗಿರ್ತಾನೆ ಅಂತ ಸಂದರ್ಭದಲ್ಲಿ ಅನ್ಯ ದಾಳಿಗಳಿಗೆ ಅವಕಾಶ ಅಷ್ಟೊಂದು ಮಟ್ಟಿಗೆ ಇರೋದಿಲ್ಲ. ಆದ್ರೆ ಯಾವಾಗ ಧ್ಯಾನ ಕೂತ್ಕೊಬಿಡ್ತಾನೆ ಆಗ ರೋಮ ರೋಮಗಳೆಲ್ಲವೂ ಕೂಡ ಒಂದೊಂದು ಲೋಕದ ಸಂಪರ್ಕ ಕೇಂದ್ರಗಳು, ದ್ವಾರಗಳು. ಹಾಗಾಗಿ ನಿಮ್ಗೆ ಯಾವ್ದಾದ್ರು ಒಂದು ದ್ವಾರಗಳು ತೆರ್ಕೊಂಡು ಅಂತ ಹಂಡ್ರೆಡ್ ಪರ್ಸೆಂಟ್ ತೆರೀತಾ, ಆಗೇನಾಗ್ಬಿಡುತ್ತೆ, ನಿಮಗೆ ಗೊತ್ತಿಲ್ಲದಂತೆ ಆ ದ್ವಾರಗಳ ಮೂಲಕ ಅವು ದೇಹವನ್ನ ಪ್ರವೇಶವನ್ನು ಮಾಡ್ಬಿಡ್ತಾ, ಅಷ್ಟು ಸೂಕ್ಷ್ಮವಾಗಿರ್ತಾವ ಅಣುಗಳಲ್ಲಿ. ಅಣು ನಾನು ಸೆಲ್ಗಳ ಬಗ್ಗೆ ಬರ್ದಿದ್ದೇನೆ ಬರ್ದಿದ್ದೇನೆ ಅನ್ನೋದಕ್ಕಿಂತ ಸೆಲ್ಗಳ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಸೆಲ್ಗಳಂದ್ರೆ ಎಷ್ಟು ಸೂಕ್ಷ್ಮವಾಗಿರ್ತಾವ, ಅಥರ್ವಣ ವೇದದಲ್ಲಿ ಆತ್ಮಗಳ ಉಲ್ಲೇಖ ಇದೆ, ಅದ್ರ ಬಗ್ಗೆ ತಿಳಿಬೇಕು, ಗಾತ್ರದಲ್ಲಿ ಹೇಗಿರ್ತಾವಂತ. ಆ ಒಂದು ಸಣ್ಣ ನಟ್ ಏನಿರುತ್ತೆ, ಬೀಜ ಏನಿರುತ್ತೆ, ಅದು ಒಂದು ದೊಡ್ಡ ವೃಕ್ಷವಾಗಿ ಬೆಳೆಯುತ್ತೆ, ಹೌದಲ್ವೇನು? ಅದೇ ರೀತಿಯಾಗಿ ಒಂದು ಚಿಕ್ಕ ಒಂದು ಕಣ್ಣಿಗೆ ಕಾಣದೇ ಇರುವಷ್ಟು ಒಂದು ತಲೆ ಕೂದಲಿನ ತುದಿ ಭಾಗವನ್ನ ನೂರು ಭಾಗ ಕಟ್ ಮಾಡಿದ್ರೆ ಅದರಲ್ಲಿ ಬರ್ತಕ್ಕಂಥ ಒಂದು ಶೇಷ ಆತ್ಮ, ಅದರಲ್ಲಿ ಬರ್ತಕ್ಕಂಥ ಶೇಷ ಭಾಗ ಆತ್ಮ. ಹಾಗಾಗಿ ಇದು ಒಂದು ದೇಹಧಾರಣೆಯನ್ನು ಮಾಡ್ತಕ್ಕಂಥ ಕೆಪಾಸಿಟಿಯನ್ನು ಹೊಂದಿರುತ್ತೆ. ಹಾಗಾಗಿ ಅವು ರೋಮ್ಗಳ ಮೂಲಕ ಕೂಡ ಅಲ್ಲಿರ್ತಕ್ಕಂಥ ರಂಧ್ರ, ಬೆವರು ಹೊರಗಡೆ ಬರುತ್ತೆ ಅಂದ್ರೆ ದ್ವಾರ ಇರೋದಕ್ಕೆ ಬರ್ತಾ ಇದೆ, ಹಾಗೆಯೇ ಆತ್ಮಗಳು ಕೂಡ ಸಾಗ್ಬಿಡ್ತಾವೆ ದೇಹದೊಳಗಡೆ. ಆ ಕಾರಣಕ್ಕೆ ಏನಾಗತ್ತೆ, ಅದನ್ನ ನೀವು ಕ್ಲೀನ್ ಮಾಡ್ಕೊಳ್ಳೋದು ಎಷ್ಟು ಹೋಗಿರ್ತಾವೆ, ಏನಾಗಿರ್ತಾವೆ, ಎಂತಾಗಿರ್ತಾವೆ, ಅದೆಲ್ಲ ಕ್ಲೀನ್ ಮಾಡ್ಕೊಂಡು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದ್ ವೇಳೆ ರಕ್ಷಣಾ ಕವಚವನ್ನ ನೀವು ಮಾಡ್ಕೊಂಡಿದ್ರಿ ಧ್ಯಾನಾಭ್ಯಾಸದಲ್ಲಿ, ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅವು ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಿತ್ಯ ಸುರಕ್ಷತೆಯನ್ನ ಮಾಡ್ಕೊಂಡು ನೀವು ಕ್ಲೀನ್ ಮಾಡ್ಕೊಂಡ್ರೆ ನೀವು ಗೆದ್ರಿ ಅಂತಾನೆ ಅರ್ಥ. ಏಕೆಂದ್ರೆ ತಲೆ ಕೂದಲು ಒಂದ್ ಸಾರಿ ಅದು ಕ್ಲೀನ್ ಆಗೋ ತನಕ ಮಾತ್ರ ಬಾಧೆ ಆಗುತ್ತೆ, ನೋವಾಗುತ್ತೆ. ಕ್ಲೀನ್ ಆದ ನಂತರದಲ್ಲಿ ಬಾಧೆ ಆಗೋದಿಲ್ಲ, ಸ್ಟೇಬಲ್ ಆಗಿರುತ್ತೆ. ಒಂದು plastic A four sheet sheet type ಒಂದು ಪ್ಲಾಸ್ಟಿಕ್ ಲ್ಯಾಮಿನೇಷನ್ ಮಾಡಿಸ್ತೀವಲ್ಲ, ಪ್ಲಾಸ್ಟಿಕ್ ಇರುತ್ತೆ ಅಂತ ಇಟ್ಕೊಳ್ಳೋ, ಆ ರೀತಿಯಾಗಿ ಆತ್ಮ ನೀವು ಧ್ಯಾನ ಮಾಡ್ದಂತ ಅದ ಈಗ ಅಂದ್ರು ಈಗ ಅಂದ್ರು ಏನು ಅರ್ಧೋಗೋದಿಲ್ಲ, ಮುರಿದೋಗೋದಿಲ್ಲ, ಒಣಗೋದಿಲ್ಲ, ಏನು ಆಗೋದಿಲ್ಲ. ಸೂಕ್ಷ್ಮ ಶರೀರ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ, ಪ್ರಬಲವಾಗಿರುತ್ತೆ, ಶಕ್ತಿಯುತವಾಗಿರುತ್ತೆ, ಬದಲಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಸ್ಟೇಬಲ್ ಆಗಿರುತ್ತೆ. ಒಂದು ಸಾರಿ ನೀವು ಕ್ಲೀನ್ ಮಾಡ್ಕೊಂಡ್ರಿ ಅಂದ್ರೆ ಆ ಒಂದು ಎನರ್ಜಿನ ನೀವು ತುಂಬ್ತಾನೆ ಇದ್ರೆ, ಸಕಾರಾತ್ಮಕವಾಗಿದ್ರೆ ಸೂಕ್ಷ್ಮ ಶರೀರ ಅಷ್ಟರ ಮಟ್ಟಿಗೆ ಇರುತ್ತೆ. ಮನುಷ್ಯನ ಆ ಒಂದು ವರ್ಚಸ್ಸು ಎಂಬತಕ್ಕಂಥದ್ದೇನಿದೆ ಅದು ಸೂಕ್ಷ್ಮ ಶರೀರದಿಂದ ನಾವು ಅಳಿಬೋದಾಗಿದೆ. ಹಾಗಾಗಿ ನಿಮ್ಗೆ ನೋವುಗಳು ಯಾರಿಗೆ ಆಗ್ತಾ ಇದೆ ಅವರು ನೀವು ಗಮನಿಸಿ, ನೀವು ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡ್ಕೊಂಡಿದ್ದೀರಾ ಅಥವಾ ಆ ಕಾರ್ಯವನ್ನು ಮಾಡ್ಕೊಂಡಿದ್ದೀರಾ, ಆ ರಕ್ಷಣೆ ಪ್ರೊಟೆಕ್ಷನ್ ಕೂಡ ನಿಮ್ಗೆ ಆಗ್ತಾ ಇದೆಯಾ? ನಿತ್ಯ ಧ್ಯಾನಾಭ್ಯಾಸದಲ್ಲಿ ನಿಮ್ಮ ಕ್ಲೀನಿಂಗ್ ಏನಿದೆ, ದೇಹದ ಶುದ್ಧೀಕರಣ, ನಾನು ಹೇಳ್ದಂತ ಮೊದಲ ಶುದ್ಧೀಕರಣಗಳು ಅದಾಗ್ತಾ ಇದೆಯಾ, ಅದನ್ನ ಗಮನಿಸಿ. ನಂತರದಲ್ಲಿ ಯಾವಾಗ ನಿಮ್ಗೆ ತಲೆ ಕೂದಲೆಲ್ಲ ಉದುರೋಗ್ಬಿಡುತ್ತೆ, ಬೇಕಾದ್ರೆ ಆ ಅದು ಹೋಗ್ತಕ್ಕಂಥದ್ದು ಇರುತ್ತೆ, ಎಲ್ಲ ತಲೆ ಕೂದಲು ಹೋಗ್ಬಿಡುತ್ತೆ, ಹಳೇದೆಲ್ಲ ಹೋಗುತ್ತೆ, ವಸ್ತುಗೂ ಬರುತ್ತೆ, ಸ್ವಲ್ಪ ಇರುತ್ತೆ, ಮತ್ ಮತ್ತದು ಸ್ವ ಹೊಸ್ದಾಗಿ ಬಂದಿದ್ಮೇಲೆ ಹಳೇದೆಲ್ಲ ಹೋಗುತ್ತೆ. ಉಗುರುಗಳು ಕೂಡ ಎಲ್ಲ ಸಿಗ್ರು ಹೊಡೆದು ಹೋಗ್ತವೆ, ಎಲ್ಲ ಕಟ್ ಮಾಡಿ ನೀವೇ ತೆಗೆದ್ಬಿಡ್ತೀರಾ, ಹಾ ಅದೇ ಎಲ್ಲ ಮತ್ತೆ ಹೊಸ್ದಾಗಿ ಬರುತ್ತೆ. ಹಾ ಈ ರೀತಿಯಾಗಿ ಉಬ್ಬು ಕಣ್ಣಿನ ರೆಪ್ಪೆಗಳು ಕೂಡ ಅಷ್ಟೇ, ಅವು ಶುದ್ಧ ಆಗ್ತಾ ಸೀಳ್ತಾ ಮತ್ತೆ ಚೆನ್ನಾಗ್ತಾ ಹೀಗೆಲ್ಲ ಶುದ್ಧೀಕರಣ ಆದ ನಂತರ ಮೂಳೆಗಳು ಕೂಡ ನೋವು ಬಾಧೆ ಇತ್ಯಾದಿಗಳೆಲ್ಲ ಹೋಗುತ್ತೆ. ಆಹಾರ ಕೂಡ ಗಮನಿಸ್ಬೇಕು. ಆಹಾರದಲ್ಲಿ ವಿಶೇಷವಾಗಿ ಇಲ್ಲಿ ಸಕಾರಾತ್ಮಕ ಆಹಾರ, ಸಾತ್ವಿಕ ಆಹಾರ ಜೊತೆಗೆ ಆಧ್ಯಾತ್ಮಿಕ ಆಹಾರ. ಮನುಷ್ಯ ಇಪ್ಪತ್ತೈದು ಪ್ರತಿಶತ ಆಹಾರ ಸೇವನೆ ಮಾಡಿದ್ರೆ ಆಧ್ಯಾತ್ಮಿಕ ಆಹಾರ ಗಾಳಿ, ನೀರು, ಬೆಳಕು ಮತ್ತು ಆಕಾಶ ವಿಷಯಗಳು, ಇವೇ ಶಕ್ತಿ. ಭೂಮಂಡಲದಲ್ಲಿ ದೇಹಕ್ಕೆ ಇಪ್ಪತ್ತೈದು ಪ್ರತಿಶತ ಆಹಾರ ಸೇವನೆ. ಈ ರೀತಿಯಾಗಿ ಊರ್ಜೆಯ ಸಂಚಯನವನ್ನ ನೀವು ಮಾಡ್ಕೊಂಡ್ರೆ ಏನಾಗುತ್ತೆ, ನಾನು ಮೊದಲೇ ಹೇಳಿದಂತೆ ಸೂಕ್ಷ್ಮ ಶರೀರ ಅಷ್ಟು ಗಟ್ಟಿಯಾಗುತ್ತೆ, ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ಸ್ವಸ್ಥವಾಗಿರುತ್ತೆ, ಮಿದುಳಿನ ಕಾರ್ಯಗಳೆಲ್ಲವೂ ಕೂಡ ಕ್ರಿಯಾತ್ಮಕವಾಗಿ ನಡೀತಾ ಚಟುವಟಿಕೆಯಿಂದ ಕೂಡಿರ್ತಾ.
ಈ ರೀತಿಯಾಗಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ನಿಮ್ಗೆ ಅಡಚಣೆ ಆಗೋದಿಲ್ಲ, ಬಾಧೆ ಆಗೋದಿಲ್ಲ. ಒಂದು ಚಕ್ರದ ನಂತರ ಮತ್ತೊಂದು ಚಕ್ರವನ್ನ ಕ್ಷಿಪ್ರಗತಿಯಲ್ಲಿ ನೀವು ಜಾಗೃತಿಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಈಗ ನೋವು ಎಷ್ಟು ದಿನಕ್ಕೆ ನಿಮ್ಗೆ ಆಗುತ್ತೆ ಅಂತಂದ್ರೆ, ನೀವು ಸುರಕ್ಷತೆಯನ್ನ ಮಾಡ್ಕೊಂಡಿದ್ರೆ ಒಂದು ಆರು ತಿಂಗಳಿಂದ ಒಂದು ವರ್ಷದೊಳಗಡೆ ನಿಮ್ಗೆ ಶುದ್ಧೀಕರಣ ಲಭ್ಯ ಆಗುತ್ತೆ. ಒಂದು ವೇಳೆ ನಿಮ್ಮ ದೇಹದಲ್ಲಿ ಕಲುಷಿತ, ಬುದ್ಧಿಯಲ್ಲಿ ಕಲುಷಿತ, ಜೀವನದಲ್ಲಿ ಕಲುಷಿತ ಇದ್ರೆ ನಾನು ಮೊದಲೇ ಹೇಳ್ದಂತೆ ಒಂದು ವರ್ಷ ಆಗಿರ್ಬೋದು, ಎರಡಾಗಿರ್ಬೋದು, ಐದು ವರ್ಷ ಆಗಿರ್ಬೋದು, ಹತ್ತು ವರ್ಷ ಆಗಿರ್ಬೋದು. ಆ ಜ್ಞಾನ ದೇಹದ ಶುದ್ಧೀಕರಣ ಮಾತ್ರ ಅಲ್ಲದೆ ಜ್ಞಾನ ಕೂಡ ಪ್ರಾಪ್ತಿಯಾಗುತ್ತೆ. ಬುದ್ಧಿ ಶುದ್ಧೀಕರಣ ನಡೆಯುತ್ತೆ, ಮನಸ್ಸಿನ ಶುದ್ಧೀಕರಣ ನಡೆಯುತ್ತೆ, ವಿಷಯಗಳ ಶುದ್ಧೀಕರಣ ನಡೆಯುತ್ತೆ, ಮಾತಿನ ಶುದ್ಧೀಕರಣ ನಡೆಯುತ್ತೆ, ಜೀವನದ ಶುದ್ಧೀಕರಣ ನಡೆಯುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಹೇಗೆ ಆ ಒಂದು ತರಬೇತಿಯನ್ನ ಪಡಿತೀರಾ, ಒಂದು ಮಕ್ಕಳ ಆಗಿ ವಿದ್ಯಾರ್ಥಿಯಾಗಿ ಅದೆಲ್ಲ ಮುಖ್ಯ ಆಗುತ್ತೆ. ಹೇಗೆ ಗ್ರಹಿಸ್ತೀರಾ, ಹೇಗೆ ಉಳಿಸ್ಕೋತೀರಾ, ನೆಕ್ಸ್ಟ್ ಸ್ಟೆಪ್ಪಿಗೆ ಪಾಸ್ ಆಗಿ ಹೇಗೆ ಹೋಗ್ತೀರಾ, ಇದೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಯಾವಾಗ ನೀವು ಅದನ್ನ ಒಂದೊಂದೇ ಒಂದೊಂದೇ ಹಂತವನ್ನ ಪಾಸ್ ಮಾಡ್ಕೊಂಡು ಬರ್ತೀರಾ ಅಂತ ಸಂದರ್ಭದಲ್ಲಿ ನಿಮ್ಮನ್ನೊಂದು ಪರಿಪೂರ್ಣ ಸ್ಥಿತಿಗೆ ತಂದಿಡ್ತಾರೆ ಭಗವಂತ. ಆ ರೀತಿ ಗುರುವಿನ ಬಲ ಬೇಕು, ದೈವದ ಬಲ ಅವಶ್ಯವಾಗಿ ಬೇಕು. ಈ ರೀತಿ ಇದ್ದಂಥ ಪಕ್ಷದಲ್ಲಿ ಬಾಧೆ ಆಗೋದಿಲ್ಲ. ಸುರಕ್ಷತೆ ಮಾಡ್ಕೊಂಡಿಲ್ಲ ಆತ್ಮಗಳು ಎಷ್ಟೆಷ್ಟು ದಿನಕ್ಕೆ ಹೋಗ್ತಾವೋ, ನಿಮ್ಮ ಆಚರಣೆ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ದೇಹದಲ್ಲಿ ರೋಗ ರುಜಿನ ಹೆಚ್ಚಾಗ್ಬೋದು, ಮಾನಸಿಕ ಸಮಸ್ಯೆಗಳು ಹೆಚ್ಚಾಗ್ಬೋದು, ಇತ್ಯಾದಿ ಸಮಸ್ಯೆಗಳು ಕೂಡ ಹೆಚ್ಚಾಗ್ಬೋದು. ಅದು ಹೆಚ್ಚಾಗೋದಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗೆ ಅದನ್ನ ಕ್ಲೀನ್ ಮಾಡ್ಕೊಳ್ಳಿಕ್ಕೂ ಏನಾಗ್ಬಿಡುತ್ತೆ, ನೀವು ಮೊದಲೇ ಮಾಡ್ಕೊಂಡಿರೋದಿಲ್ಲ. ಹಾಗಾಗಿ ನಿಮ್ಮ ಕುಟುಂಬ ವರ್ಗದಲ್ಲಿ ಹಲವು ಜನ ಇರ್ಬೋದು, ನಿಮ್ಮ ಸ್ನೇಹಿತ ವರ್ಗ ಇರ್ಬೋದು, ಪರಿಚಯ ವರ್ಗ ಇರ್ಬೋದು, ನೀವು ಶುದ್ಧ ಆಗ್ತಾ ಇದ್ರೆ ಅವರು ಶುದ್ಧ ಇರ್ತಾರೆ. ಆ ನೀವು ಆ ಒಂದು ಕನ್ವರ್ಸೇಷನ್ ಎಂಬತಕ್ಕಂಥ ಮಾತುಕತೆ, ನಡೆ ನುಡಿ ಎಂಬತಕ್ಕಂಥದ್ದು ಅದು ಅನಿವಾರ್ಯವಾಗಿಯೂ ಕೂಡ ಇರುತ್ತೆ. ಅಂತ ಸಂದರ್ಭದಲ್ಲಿ ನೀವೇನೇ ಕ್ಲೀನ್ ಮಾಡ್ಕೊಂಡು ಮತ್ತೆ ದೂಷಿತ, ನೀವೇನೇ ಕ್ಲೀನ್ ಮಾಡ್ಕೊಂಡು ದೂಷಿತ, ಈ ತರ ಇರುತ್ತೆ. ಹಾಗಾಗಿ ಇಷ್ಟೇ ದಿನಕ್ಕೆ ಈಗ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ. ಇನ್ನು ಹೆಚ್ಚಿನ ಮಾಹಿತಿಗೆ ಆ ಒಂದು ವಿಡಿಯೋದಲ್ಲಿ ನೋಡಿ. ಇವ್ರ್ಯಾರು ಗೋಕುಲ್ ಅಂತಕ್ಕಂಥ. ಅಧ್ಯಾತ್ಮ ಅಂದ್ರೆ ನೀನೇನಪ್ಪ? ಆತ್ಮ ಆತ್ಮ ಅಂದ್ರೆ ಏನು? ಆತ್ಮ ಅಂದ್ರೆ ಏನು? ಆಧ್ಯಾತ್ಮ ಆಗಿದ್ದರೆ ಏನು, ಯಾತಕ್ಕೆ ಆಧ್ಯಾತ್ಮ ಅನ್ನೋದು? ಆತ್ಮ ಅಂದ್ರೆ ಏನಪ್ಪ? ನೀನ್ ಜೀವಿತವಾಗಿದ್ದೀಯಲ್ಲ, ಏನು ನೀನು? ಮನುಷ್ಯನೋ? ಯಾಕೆ ಮನುಷ್ಯ, ಬೇರೆ ಯಾಕಿಲ್ಲ? ಆಧ್ಯಾತ್ಮ, ಆದಿ ಅಂದ್ರೆ ಪ್ರಥಮ, ಅದ್ರ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದು, ತಿಳಿತಕ್ಕಂಥದ್ದು. ಸೃಷ್ಟಿ, ಸ್ಥಿತಿ, ಲಯ ಎಂಬತಕ್ಕಂಥದ್ದೇನಿದೆ ಅದರ ಮೂರರ ತ್ರಿಕೋನ, ತ್ರಿಕೋನಾಕೃತಿಯಲ್ಲಿ ಎಲ್ಲೋದ್ರೂ ಕೂಡ ನಿನ್ನೆ ಕಂಡುಕೊಳ್ತಕ್ಕಂಥದ್ದು, ಇದಕ್ಕೆ ಆಧ್ಯಾತ್ಮ ಅಂತಾರೆ. ಅದನ್ನ ಹೊರತುಪಡಿಸಿ ಏನ್ ಕಾರ್ಯ? ಅದು ಭೌತಿಕ ಕಾರ್ಯ. ಆ ತ್ರಿಕೋನದಲ್ಲಿ ಏನನ್ನ ನೀನ್ ಕಂಡ್ಕೋತಿ ಸಕಾರಾತ್ಮಕ, ಅದೇ ಆಧ್ಯಾತ್ಮ. ಆತ್ಮ, ಪರಮಾತ್ಮ, ಸೃಷ್ಟಿ. ಮತ್ತೆ ಇದ್ರ ಬಗ್ಗೆ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು, ತಿಳಿತಕ್ಕಂಥದ್ದಕ್ಕೆ ಆಧ್ಯಾತ್ಮ ಅಂತ ಕರೆಯಲಾಗುತ್ತೆ. ಪ್ರಥಮ ಇದೆ, ಅಂತಿಮ ಅಂತಿಲ್ಲ ಇದಕ್ಕೆ. ಯಾವಾಗ್ಲೂ ಕೂಡ ಮೊದಲ ಸ್ಥಾನದಲ್ಲೇ ಇರುತ್ತೆ. ವಿಶೇಷವಾಗಿ ಮನುಷ್ಯನಿಗೆ ಮಾತ್ರ ಸಂಬಂಧಪಟ್ಟಂತೆ ಪ್ರಥಮ, ಮಧ್ಯಮ, ಅಂತಿಮ ಅಂತ ಇರ್ತಕ್ಕಂಥದ್ದು. ಈಗ ಸೂರ್ಯದೇವನ ಬೆಳಕಿಗೋಸ್ಕರ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಂತ ಇದೆ. ಅದು ಇಲ್ಲಿನ ಲೋಕಗಳನ್ನು ಬಿಟ್ಟ ಮೇಲೆ ಸಾಗಿದ್ರೆ ಕಾಲ ಕೂಡ ಇಲ್ಲ. ಹಾಗಾಗಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಈ ಮೂರೂ ಇಲ್ಲ. ಹಾಗಾಗಿ ಮೊದಲು, ಮಧ್ಯಮ, ಪ್ರಥಮ ಅದು ಇಲ್ಲಿಗೆ ಮಾತ್ರ ಸೀಮಿತ, ಮುಂದಕ್ಕೂ ಕೂಡ ಇಲ್ಲ. ಅದರಿಂದಾಗಿ ಇದು ಆದ್ಯ ಅಂದ್ರೆ ನಮ್ಮನ್ನ ನಾವು ನಮ್ಮ ಅರ್ಥ ಮಾಡ್ಕೊಳ್ಳಿಕ್ ಮಾತ್ರ ಇದು ಪ್ರಥಮ ಅಥವಾ ಅದಕ್ಕೆ ಪ್ರಾಮುಖ್ಯತೆ, ಮೊದಲ ಆದ್ಯತೆ ಅಂತ ನಾವು ನಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೋಸ್ಕರ ತಗೋಬೇಕಷ್ಟೆ. ಇಲ್ಲಿ ಪ್ರಥಮ, ಮಧ್ಯಮ, ಕೊನೆ ಅಂತ ಯಾವುದು ಇರೋದಿಲ್ಲ, ಎಲ್ಲ ಕೂಡ ಸಮ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಡಿ ಬಂದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮಂತ್ರ ಬಾಧೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದ್ದಿದ್ದು ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ. ವ್ಯವಹಾರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ ಕರೆ ಮಾಡಿ ಬುಕ್ ಮಾಡಿ. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹೆಚ್ಚಿನ ಮಾಹಿತಿಗೆ ಇನ್ನೊಂದು ವಿಡಿಯೋದಲ್ಲಿ ನೋಡಿ, ಅಂತಿಮ ಭಾಗದಲ್ಲಿ ಹೇಳಿರ್ತೇನೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.